ನಮ್ಮ ಪಕ್ಷದವರು, ಇವ್ರು ಕಾಂಗ್ರೆಸ್ ಅವರು, ಇವ್ರು BJP ಅವರು ಅಂತ ಹೇಳ್ತಾರಲ್ಲ, ಹೇಳೋಕ್ಕಾಯ್ತದ? ನಾವು ಆ ಥರ ಮಾಡೋಕ್ಕಾಯ್ತದ? ಯಾರಿಗೆ ಅನ್ಯಾಯ ಆಗಿದೆ ಅವ್ರಿಗೆ ಸರ್ಕಾರ ನೆರವಾಗಬೇಕು, ಯಾರೇ ಇರಲಿ.
ನಿಮ್ ಸ್ಟ್ಯಾಂಡ್ ಏನು ಅಂತ ಕೇಳ್ತಾರೆ ಸರ್.
ಅದ್ಯಾವುದೂ ಆಗಿಲ್ಲ ಇದುವರೆಗೆ.
ಸಂತ್ರಸ್ತರ ಪರವಾಗೂ ಸಹ JDS ಇರುತ್ತಾ ಅನ್ನುವಂಥದ್ದು ವಿಚಾರ.
100ಕ್ಕೆ 100 ಇದೆ.
ಆರೋಪಿಗಳ
JDS ಪಕ್ಷ ಯಾವತ್ತೂ 100ಕ್ಕೆ 100 ಇದೆ. ಆದರೆ SIT ತನಿಖೆ ಹೊರ ಬೀಳದೆ ನಾವೇನು ಮಾಡ್ಲಿಕ್ಕಾಗಲ್ಲ. ಪರಿಣಾಮಗಳು ಇಲ್ಲ, ಯಾವುದೇ ಪರಿಣಾಮ ಇಲ್ಲ.
ಯಾಕೆ ಹಿಂಗೆ ಸರ್ ಯಾವ
ಯಾವ ಸಂಸದರಿರಲಿ, ಯಾವುದೇ ಶಾಸಕರಿರಲಿ, ಯಾವುದೇ ಒಬ್ಬ ಪದಾಧಿಕಾರಿ ಇರಲಿ,
ಸರ್, ಈಗ ಅವ್ರ ಮೇಲೆ ಆರೋಪದಿಂದ ನಿಮಗೆ ಮುಜುಗರ ಆಗಿದೆಯಾ ಇಲ್ವಾ ಅಂತ ಪ್ರಶ್ನೆ ಅಷ್ಟೇ.
ನಮ್ಗೆ ಯಾವುದೇ ಮುಜುಗರ ಇಲ್ಲ.
ಇಲ್ವಾ?
ಅವ್ರ ಮೇಲೆ ಇರ್ತಕ್ಕಂಥದ್ದು ಅತ್ಯಾಚಾರ ಆರೋಪ ಪ್ರಕರಣ, ಲೈಂಗಿಕ ಮಹಿಳೆಯರ ಮೇಲಿನ ಲೈಂಗಿಕ ದೌರ್ಜನ್ಯ ಪ್ರಕರಣ.
ಆ ಅಲ್ರಿ, ಪ್ರಜ್ವಲ್ ತಪ್ಪು ಮಾಡಿದ್ರೆ ಅವ್ರು ಶಿಕ್ಷೆ ಕೊಡಿ ಅಂತ ಹೇಳಿದೀವಿ.
ಅದರಲ್ಲೇನು ಭಿನ್ನಾಭಿಪ್ರಾಯ ಇಲ್ಲ.
ಅದ್ರಲ್ಲೇನು ಮುಚ್ಚುಮರ ಇಲ್ಲ ಅಲ್ಲ.